ಈಗ ಏನು ಮಾಡ್ಬೋದು ಅಂದ್ರೆ ಒಂದು ಕ್ರಿಮಿನಲ್ ಕೇಸ್ ಹಾಕ್ಬೋದು ಅಷ್ಟೇ.
ಹಾಂ ಸರ್, ಹಾಕ್ಬಿಡಿ ಸರ್.
ಅಲ್ಲ, ನೀವು ಹಾಕಿ.
ಅಲ್ಲ.
ನನ್ನದು ಟೆಂಡರ್ ವ್ಯಾಪ್ತಿ, PW ಕೋಡು, ಅದು ಇದು ವ್ಯಾಪ್ತಿಗಳು ನಾವು. ನೀವು ಪಬ್ಲಿಕ್ ಸ್ವತಂತ್ರರು ನೀವು.
ಅಷ್ಟೇ ಮಾಡ್ತೀನಿ ಬಿಡಿ ಸರ್. ನಾನು ಆಲ್ರೆಡಿ ಮೊನ್ನೆನಾಗ ಒಂದು ರಿಕ್ವೆಷನ್ಗೂ ಕೊಟ್ಟಿದ್ದೆ ಸರ್.
ಅಲ್ಲ, ಎಲ್ಲಿ ತನಕ ನೋಡ್ಬೋದು? ಒಬ್ಬ ಕಾಮನ್ ಮ್ಯಾನಿಗೆ ಅವನಿಗೆ ತೊಂದರೆ ಆದ್ರೆ ಅವ್ನು ಕೇಳೋ ಹಕ್ಕು ನಮ್ಮ ದೇಶದಲ್ಲಿ ಕಾನೂನು ಇದೆ.
ಅದೇ ಸರ್.
8 ತಿಂಗಳೆಲ್ಲ ಅವರು 8 ತಿಂಗ್ಳಾಗ ಒಂದು ಬರೀ ಪಾಯ ಒಂದು ಹಾಕಿ ಒಂದು ಬಿಟ್ಟಿದ್ರು ನೋಡ್ರಿ. ಆಮೇಲೆ ನಾವು ಒತ್ತಾಯ ಮಾಡೋದಕ್ಕೆ ಬಂದು ಎಲ್ಲ ಗೋಡೆ ಕಟ್ಟಿ RCC ಹಾಕಿ ಇದು ಮಾಡಿದ್ರು. ಅಷ್ಟು ಮಾಡ್ದಾರು ಮತ್ತೆ ನಾವು ಫೋನ್ ಮಾಡಿದ್ರು ಫೋನ್ ತೆಗಿತಿರ್ಲಿಲ್ಲ, ಅವ್ರು ಬರ್ತಾನೂ ಇರಲಿಲ್ಲ. ನಾವೇ ಇನ್ನೇನು ಸ್ವಂತ ದುಡ್ಡು ಹಾಕೊಂಡು ಎಲ್ಲ ಕಿಟಕಿಗಳು, ಬಾಗಿಲುಗಳು, ಅಡುಗೆ ಮನೆದು, ಬಚ್ಚಲ್ ಬಾತ್ರೂಮು, ಮುಂದೆ ಗಿಲವೂ ಮಾಡಿಕೊಟ್ಟಿಲ್ಲ ನಮಗೇನು. ಅದನ್ನೆಲ್ಲ ನಾವೇ ಮಾಡ್ಕೊಂಡಿದ್ವಿ. ಮತ್ತು ಮೆಟ್ಲಿಗೆ ಅದಕ್ಕೆಲ್ಲ ಅಂತ ಈ ಸ್ವಲ್ಪ ಕೆಲ್ಸಕ್ಕೆ ಯಾರು ಬರ್ತಾರೆ ಸರ್ ಬೇರೆಯವರು, ಅವರೇ ಮಾಡ್ಕೊಡ್ತಾರಂತ ಮೆಟ್ಲಿಗಂತ 40,000 ಕೊಟ್ಟಿದ್ವಿ, ಅದನ್ನು ಮಾಡಿಕೊಡ್ಲಿಲ್ಲ ಅವರು. ನಾವೆಲ್ಲ ಕೊಳ್ಳಗಳ ಸರ ಸಮೇತ ಅಡೆ ಇಟ್ಟು ಕೆಲಸಗಳು ಮಾಡ್ಕೊಂಡಿದ್ವಿ.
ಸರ್, ನಮ್ಮದು ಮನೆ ಕಟ್ಟಿ ಈಗ ಸುಮಾರು 2.5 ವರ್ಷ ಆಯಿತು ಸರ್. ಅವ್ರು ಬರೇ ನಮಗೆ ಇದು ಬೇಸ್ಮಟ್ಟ ಒಂದು ಹಾಕಿ ಗಿಲ ಒಂದು ಮಾಡಿ RCC ಒಂದು ಹಾಕ್ಕೊಟ್ಟಿರೋದು ಅಷ್ಟೇ. ನಮ್ಗೆ ಇನ್ನೇನೋ ಏನೂ ಹಾಕ್ಕೊಟ್ಟಿಲ್ಲ ಸರ್. ಎಲ್ಲ ಪ್ರತಿಯೊಂದು ನಾವೇ ಮಾಡಿಸ್ಕೊಂಡಿರೋದೇ. ಅದು ಮಾಡಿಸ್ಕೊಂಡಿರೋದಂದರೆ ಎಲ್ಲ ಸಾಲ ಮಾಡಿ ಒಡವೆಗಳನ್ನೆಲ್ಲ ಇಟ್ಟು ನಾವು ಮಾಡ್ಕೊಂಡಿದ್ದೀವಿ ಸರ್. ಬಾಡಿಗೆನೂ ಕಟ್ಟೋಕ್ಕಾಗದೆ ನಾವು ಮಾಡ್ಕೊಂಡಿದ್ವಿ. ಇಲ್ಲಾಂದರೆ ಇಲ್ಲಿ ಇನ್ನೂವರೆಗೂ ನಾವು ಬಾಡಿಗೆನೇ ಕಟ್ಟಬೇಕಾಗ್ತಿತ್ತು.
ಒಂದು ತಿಂಗಳಿಗೆ 7,500 ರೂಪಾಯಿ ಬಾಡಿಗೆಗೆ 14 ತಿಂಗಳು ಕಟ್ಟಿದ್ವಿ.
ಬಡ್ಡಿನೇ ಕಟ್ತಿದ್ವಿ ನೋಡ್ರಿ ಸರ್.
14 ತಿಂಗಳು ಕಟ್ಟಲಾರ ನಮ್ಮ ಕಷ್ಟ ತಡಿಲಾರ್ದೆ ನಾವೇ ಮಾಡಿದ್ವಿ, ತಾಳಿ ಎಲ್ಲ ಅಡ ಇಟ್ಬಿಟ್ಟು ಮನೆ ಕಟ್ಕೊಂಡು ವಾಸ ಮಾಡ್ತಿದ್ವಿ. ಈಗ ವಾಸ ಮಾಡೋಕ್ಕಿದ್ರೆ ಒಂದು ವರ್ಷ ಆಯಿತು, ಇದಕ್ಕೆ 2.5 ವರ್ಷ ಆಯ್ತು. 2 ವರ್ಷ ಬೇಕು ಮನೆ ಕಟ್ಕೊಂಡು 8 ತಿಂಗಳಿಗಂತ ಕಟ್ಟಿ ಇವರು ಡ್ಯಾಮೇಜ್ ಮಾಡ್ತಿರೋದು. ಇರೋ ಮನೆ ಡ್ಯಾಮೇಜ್ ಮಾಡ್ಕೊಟ್ಟಿದ್ದೀವಿ. 2 ವರ್ಷ ಕಟ್ಕೊಟ್ಟಿಲ್ಲ. ಈಗ 2 ವರ್ಷ ನಾವು ಇಂಟ್ರೆಸ್ಟು ಬಡ್ಡಿ ಎಲ್ಲ ಕೊಟ್ಟು ಮನೆ ಕಡೆ ವಾಸ ಮಾಡ್ತೀವಿ. ಅಟ್ಲೀಸ್ಟ್ ಹೋಗಿ ನೀವು ಕಟ್ಕೊಂಡ್ರೆ ಅದ್ರ ಖರ್ಚು ತೊಗೊಳ್ರಿ ಅಂತ ಅದನ್ನಾರ ಕೊಡೋ ಒಂದು ಪ್ರಯತ್ನ ಮಾಡಿದಾರಾ? ಇದುವರೆಗೂ ಮಾಡಿಲ್ಲ ಸರ್.
ಬರ್ತಾರೆ ಸರ್, ಬಂದು ಸುಮ್ಮನೆ ನೋಡ್ಕೊಂಡು ಹೋಗ್ತಾರೆ.
ಮತ್ತು ನಾವು ಬರೋರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಬರ್ತಾರೆ.
ನಮಗೆ ಬಿಲ್ ಆದ್ರೂ ಯಾವ ಕೊಡ್ತಾರೆ ಸರ್?
ನಾವು ಅವ್ರದ್ದು ಮೈ ಮೇಲೆ ಒಂದು ಕುತ್ತಿಗೆ ಮೇಲೆ ತಾಳಿ ಐತೆ ನೋಡಿ ಸರ್.
ಕೊಟ್ರೆ ನಾವು ಸ್ವಲ್ಪ ಎಲ್ಲ ಅಡೆ ಇಟ್ಟು ಬಡ್ಡಿ ಕಟ್ತಿದ್ವಿ ಸರ್ ನಾವು.
8 ತಿಂಗಳು 14 ವರ್ಷ
ವಿಷ ಕುಡಿಯೋ ಪರಿಸ್ಥಿತಿ ಸರ್
ಇಲ್ಲ,
ನಾವು ಬಡ್ಡಿ
ಜನ.
ಹಂಗೆ ಇರ್ಬೇಕಾಗಿತ್ತು ನಾವು ಸುಮ್ಮನೆ.
8,500 ರೂಪಾಯಿ ಬಾಡಿಗೆ ಕಟ್ಟಿದ್ವಿ ತಿಂಗಳಿಗೆ. ಒಂದೊಂದು ತಿಂಗಳಿಗೆ 8,000 ರೂಪಾಯಿ ಬಾಡಿಗೆ ಮಾಡಿದ್ವಿ. ಎಷ್ಟು ವರ್ಷ ಅಂತ ಬಾಡಿಗೆ ಇರ್ಬೇಕು ಸರ್ ಹೇಳಿ ಸರ್?
ಆ ಮನೆ ಕೆಡಿಸಿ ತುಂಬಾಕನೆ ಒಂದ್ ಐವತ್ ಸಾವಿರಗಳಾದ್ವು ಎಲ್ಲ ಕೆಡ್ಸಕ್ಕೆ ತುಂಬಾಕ್ಸಕ್ಕೆ.
ಇದಕ್ಕೆ ನಾವು ನಿಮ್ಮ ಹತ್ರ ಎಷ್ಟು ಸಲ, ಇವ್ರ ಹತ್ರ ಒಂದು 10 ಸಲ ಕೇಳಿದ್ದೀವಿ. ಫೋನ್ ಮಾಡ್ತಿರೋರು ಫೋನ್ ರಿಸೀವ್ ಇಲ್ಲ, ಅಟೆಂಡ್ ಮಾಡಲ್ಲ. ಹಾಂ, ಇವಾಗ ನಾವು ಕೇಳಿ ಕೇಳಿ ನಾವು ಅಟೆಂಡ್ ಮಾಡಿದ್ರೆ ನಮ್ಗೆ ಇಲ್ಲ ಸರ್, ನಮಗೆ ಏನು ಅನುಕೂಲ ಇಲ್ಲ ಸರ್.
ಏನ್ ಹೇಳಿದ್ರು ಬಿಡ್ರಿ ಸರ್. ಹಾ.
ನಾವು ಕೊನೆಯವರು ATMಸ್ಗೆ ಅವರು ಸರ್ ಎಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಅಲ್ಲಿ ಮನೆ ತಗೋ ಬಂದಿದ್ವಿ.
ಹಾ, ಹೋಗ್ರಮ್ಮ ಅಂತಾರೆ. ಎಲ್ಲಿ ಹೋಗ್ತೀವಿ ಅಂದ್ರೂ ಹೋಗ್ರಮ್ಮ ಅಂತ.
3 DD ಕಟ್ಟಿ ಮನೆಯನ್ನು ನಿರ್ಮಿಸಿಕೊಡೋದಕ್ಕೆ ಜಾಲಿಹಾಳ್, ಬಸವರಾಜ್ ಜಾಲಿಹಾಳ್ ಅಂತ ಇವರಿಗೆ ಟೆಂಡರ್ ನೀಡಿದ್ದಾರೆ. ಈ ಟೆಂಡರ್ದಾರರು ಇಲ್ಲಿ ಸ್ಥಳೀಯವಾಗಿ ಎಲ್ಲ ಲೋಕಲ್ಲು ಜನಗಳು ಮನೆಯನ್ನು ಡೆಮಾಲಿಷ್ ಮಾಡಿಸಿ ಮನೆ ನಿರ್ಮಿಸಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ DD ಕಟ್ಸ್ಕೊಂಬಿಟ್ಟು ಸುಮಾರು ಅಂದರೆ 3ರಿಂದ 4 ವರ್ಷಗಳ ಕಾಲ ಇಲ್ಲೇ ತನಕನೂ ಮನೆಗಳೇ ನಿರ್ಮಾಣ ಮಾಡಿಲ್ಲ. ಕೆಲವು ಬೇಸ್ಮಟ್ಟ ಕಟ್ಟಿದ್ದಾರೆ, ಕೆಲವರು RC ಲೆವೆಲ್ಗೆ ಹೋದಾರೆ, ಕೆಲವರು ಗಿಲವನ್ನೇ ಮಾಡಿಲ್ಲ, ಕೆಲವ್ರನ್ನಂತೂ ಬೀದಿ ಬಂದು ನಿಂತ್ಬಿಟ್ಟಿದ್ದಾರೆ ಈ ಪಬ್ಲಿಕ್ಸ್. ಹಂಗಾಗಿ ಇವರು ಈ ವಿಷಯದ ಬಗ್ಗೆ ಸಾಕಷ್ಟು ದೂರುಗಳನ್ನ ನಾನು ಕೊಟ್ಟೆ. ಎಕ್ಸಿಕ್ಯೂಟಿವ್ ಇಂಜಿನಿಯರು ಬಂದಿದ್ರು ಇವತ್ತು, ಸ್ವಾಮಿ ಅಂತ ಹೇಳ್ಬಿಟ್ಟು.
ನನಗೆ ಏಜೆನ್ಸಿ ಬೇಕು. ಇವತ್ತು ಬರಕ್ಕೆ ಹೇಳಿದ್ದೆ ನಾನು.
ಅಲ್ರಿ, ನನಗೆ ಇಂಟಿಮೇಟ್ ಮಾಡ್ಬೇಕಲ್ಲ.
ಫೋನ್ ಎತ್ತಲ್ಲ ರೀ.
ಅಲ್ರಿ, ಕಷ್ಟ ಐತೆ, ಡೆತ್ ಐತೆ ಅಂದ್ರೆ ನಾವೇನು ಅವ್ರಿಗೆ ಇನ್ನೊಂದು ದಿವಸ ಹೇಳ್ತಿದ್ದೆ ನಾನು. ಸತ್ರು ಬಾ ಅಂತ ಯಾರನ್ನ ಹೇಳ್ತಾರ? ಯಾರೂ ಹೇಳಲ್ಲ. ನಾನು ಇನ್ನೊಂದು ದಿವಸ ಹೇಳ್ತಿದ್ದೆ, ನನಗೊಂದು ಫೋನ್ ಮಾಡಿ ಇಂಟಿಮೇಟ್ ಮಾಡ್ಬೇಕಲ್ವಾ? ಬೆಳಗ್ಗೆ 11 ಗಂಟೆಯಿಂದ ನಾನು ಇಲ್ಲಿವರೆಗೂ ಕಾದು ಬಂದಿದ್ದೀನಿ. ನನಗೆ ಇಂಟಿಮೇಟ್ ಇಲ್ಲಲ್ಲ, ನೀನೇ ಮಾಡ್ಬೋದಿತ್ತಲ್ಲ. ಇಂಟಿಮೇಟ್ ಮಾಡ್ದೆ ನೀನು. ಏನು ಮಾತಾಡ್ತಾರೆ? ಸುಳ್ಳು ಹೇಳಕ್ಕೂ ಒಂದು ಇತಿಮಿತಿ ಬೇಕು.
ಸುಳ್ಳು ಹೇಳ್ತಾರೆ ಸರ್.
ನಾನು ಕಮಿಷನರಿಗೆ ಇದು ನಿಮ್ಮ ಏಜೆನ್ಸಿ ಪೇಮೆಂಟ್ ಮಾಡಬೇಡಿ ಅಂತಲೇ ಬರೀತೀನಿ. ನೆಕ್ಸ್ಟ್ ನಿಮ್ಮ ಜಾಲಿಹಾಳ್ ಬಸವರಾಜು, ನಾನು ಇಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡಿ ನಿಮ್ಮ ಟೆಂಡರ್ ಕ್ಲಾಸ್ ಪ್ರಕಾರ, ನಿಮ್ಮ ಅಗ್ರಿಮೆಂಟ್ ಪ್ರಕಾರ ನೀವು ಎಕ್ಸಿಕ್ಯೂಟ್ ಮಾಡಬೇಕು.
ಬಚ್ಚಲೆಲ್ಲ ನಾವು ಮಾಡ್ಕೊಂಡಿದ್ದೀವಿ, ಅಡುಗೆ ಮನೆ ಶೆಲ್ಫ್ ಎಲ್ಲ ನಾವು ಮಾಡ್ಕೊಂಡಿದ್ದೀವಿ. ನೀವೇನ್ ಮಾಡಿದ್ರಿ? ಗಿಲವ್ ಮಾಡಿ ಮುಂದದೆಲ್ಲ ಹಂಗೆ ಬಿಟ್ಟು ಅದು ಸುಮ್ನೆ.
ನೀನು ಮಾತಾಡ್ಬಿಡ್ರಿ.
ಮತ್ತೆ ಏನು ಒಂದು ಬಾಗಿಲು ಕಿಟಿಕೆ ಏನಿಲ್ಲ ನೋಡ್ರಿ ಸರ್. ಎಲ್ಲ ನಾವೇ ದುಡ್ಡು ಕೊಟ್ಟು ಕೊಟ್ಟು ಗೋಡೆಗೆಲ್ಲ ಇಡಿಸ್ಕೊಂಡಿರೋದು ಕಿಟಿಕೆ ಬಾಗಿಲುಗಳೆಲ್ಲ.
ನೀನು ಸೈಟ್ ಇಂಜಿನಿಯರ್ ಆಗಿ ಏನು ಮಾಡಿದ್ಯಪ್ಪ?
ಕಿಟಕಿ ಬಾಗಿಲೆಲ್ಲ ಪೇಮೆಂಟ್ ಕೊಡ್ತೀವಿ ಅಂತ ಹೇಳಿ.
ಹಾಂ, ವಾಚ್ ಮಾಡಕ್ಕೆ ಹೇಳಿ.
ಅಲ್ಲ ಸರ್, AE ಅವರು ಬಂದು ಇದನ್ನೆಲ್ಲ ನೋಡ್ಬೇಕಲ್ಲ ಸರ್? ಸ್ವತಂತ್ರ ಇಲ್ಲ ಅಂದ್ಮೇಲೆ ಮತ್ತೆ ಇವ್ರಿಗೆ ಹೆಂಗ್ ಸರ್ ಕೊಡ್ತಾರೆ ಅವರು ರೈಟ್ಸ್?
ಇವ್ರ ಥ್ರೂ ಮಾಡ್ತಾರೆ. ಈ ತರ ಡಿಸ್ಪ್ಯೂಟ್ ಅದ ನಾವು ನಮ್ಮ
ಅದೇ ಸರ್, ಅವ್ರು ಬಂದೇ ಇಲ್ಲಲ್ಲ ಸರ್. ಮತ್ತೆ ಅವ್ರ ಫಾಲ್ಟ್ ಇದು, ಅವ್ರ ಫಾಲ್ಟ್ ಇದು. ಆಕ್ಚುಲಿ ಫೋಟೋ GPS upload ಮಾಡೋದು ಅವರು, ಎಲ್ಲ ಫೇಕ್ ಫೋಟೋ ಅಪ್ಲೋಡ್ ಮಾಡಿದ್ದಾರೆ.
ಈಗ
ಹಿಂಗೆ ಇರ್ಬೇಕಾಯ್ತು, ಬಾಗಿಲು ಹಾಕೊಂಡು ಹಿಂಗೆ ಇರ್ಬೇಕಾಯ್ತು. ಇಷ್ಟು ಬಿಟ್ರೆ ಇನ್ನೇನಿಲ್ಲ. ಗೋಡೆ ಕಟ್ಟಿ ಬಿಲ ಮಾಡ್ಯಾರೆ. ಒಂದು ನೆಲಕ್ಕೆ ಚುರುಕಿ ಇಲ್ಲ, ನೆಲ ಒಂದಿಲ್ಲ, ಒಂದು ಕಿಟಕಿ ಇಲ್ಲ, ಬಾತ್ರೂಮ್ ಇಲ್ಲ, ಬಾಗಿಲಿಲ್ಲ, ಒಂದು ನಲ್ಲಿ ಕನೆಕ್ಷನ್ ಇಲ್ಲ, ಒಂದು ಪರಂ ಕರೆಂಟ್ ಇಲ್ಲ. ಹೆಂಗ್ ಸಹ ವಾಸ ಮಾಡೋದು? ಇರೋ ಮನೆ ಹೊಡ್ಕೊಟ್ಟು ಹೊಸ ಮನೆ 2.5 ವರ್ಷ ಆಯ್ತು ಸರ್ ಈಗ. 2.5 ವರ್ಷ.
ಎಷ್ಟೋ ಜನ ಸತ್ತೇ ಹೋಗ್ಬಿಡೋದು ಸರ್ ಈ ಮನೆಗಳು ನಂಬ್ಕೊಂಡು.
ನೆಲದ ಕಿಟಕಿದು ಬಾಗಿಲು.
ಅಲ್ಲ ಸರ್, ಒಬ್ಬ ಅವ್ನು ಮನುಷ್ಯ ಸರ್, ಪ್ರಾಣಿ ಅಲ್ಲ. ತೀರಾ ಅವ್ನ ಪರಿಸ್ಥಿತಿ ನಮಗೂ ಒಂದು ಸ್ವಲ್ಪ ಕರಳು ಚುರುಕನ್ನಲ್ಲ ಸರ್. ನೋಡಿ ಸರ್.